ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತೇನಪ್ಪ ಒಂದು ಅಂತಂದರೆ ಒಂದು ಅಡಿಕೆ ಗಿಡಕ್ಕೆ ಒಂದು ಡ್ರಿಪ್ ಇರಿಗೇಷನ್ ಮಾಡೋದು ಹೆಂಗೆ ಅಂತೇಳಿ ಒಂದು ಸಂಪೂರ್ಣವಾದ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಮಾಹಿತಿನ ಪೂರ್ತಿ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ದೇನೆ ಹಂಗೆ ನೋಡತ್ರಿ, ದಯವಿಟ್ಟು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇದೇ ಥರ ಒಂದು ಒಳ್ಳೊಳ್ಳೆ ವಿಡಿಯೋಗಳು ಬರ್ತವೆ. ನಿಮಗೊಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮತ್ತೊಂದು ಕಮೆಂಟ್ ಇರಲಿ ಅನ್ಕೊಂತ ಬನ್ನಿ. ಇವಾಗ ಒಂದು ಈಗೇನಪ್ಪ ಇದು ತೋರಿಸ್ತಾ ಇದ್ದೇನೆ ಅಂತಂದರೆ, ಈ ಥರ ಒಂದು ಪೈಪ್ಲೈನ್ ಮಾಡೋ ಸಾಕು. ಇದೊಂದು ಈಗ ಒಂದು ರೈತರಿಗೆ ಒಂದು ಅನುಕೂಲ ಮತ್ತು ಖರ್ಚು ಕಡಿಮೆ ಅನ್ನೋ ಒಂದು ಇದ್ರಾಗ ಇದೊಂದು ಬೆಸ್ಟ್ ಐಡಿಯಾ ರೀ. ಯಾಕಂದ್ರೆ ಸ್ವಲ್ಪ ನೋಡಿರಿ, ಇದು ಒಂದು ಈಗ JCB ಅಥವಾ ಸಣ್ಣ ಹಿಟ್ಯಾಚ್ ಹಚ್ಚೋದು ಬದಲಿ ಈ ಥರ ಒಂದು ಟ್ಯಾಕ್ಟ್ರನ್ನ ಹಚ್ಚಿ ಇದಕ್ಕೊಂದು ಪೈಪ್ಲೈನ್ ಮಾಡೋಕೆ ಒಂದು ಪೂರ್ತಿ ಗಟ್ರ ಅಂದರೆ ಒಂದು ಚಾನಲ್ ಏನು ಮಾಡ್ತಾವಲ್ಲ ಆ ಥರ ಒಂದು ಚಾನಲನ್ನು ಇದೊಂದು ರೆಡಿ ಆಕತ್ತೆ. ಹಿಂಗಾಗಿ ನೋಡಿರಿ, ಇದೊಂದು ಚಾನಲ್ನೆಲ್ಲ ರೆಡಿ ಮಾಡಿಕೊಂಡು ಒಂದು ಮೆಟೀರಿಯಲ್ನ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೇವೆ. ಈಗ ಒಂಥರ ಪೈಪು, ಕಾಲರು, ಬೆಂಡು, ಆಮೇಲೆ ಲೆಟರ್ ಪೈಪು, ಫಿಲ್ಟ್ರ್ ಗಿಲ್ಟ್ರ್ ಇವನ್ನೆಲ್ಲ ಸ್ಟಾಕ್ ಮಾಡಿ ಇಟ್ಕೊಂಡು ಆನಂತರ ಈಗ ಒಂದು ಕೆಲಸನ ಸ್ಟಾರ್ಟ್ ಮಾಡ್ತೇವೆ. ಯಾವ ಥರ ಒಂದು ಕೆಲಸನ ಸ್ಟಾರ್ಟ್ ಮಾಡಿ ಮತ್ತು ಯಾವ ಥರ ಒಂದು ಮೆಟೀರಿಯಲ್ ಹಾಕ್ತೇವೆ ಅಂತೇಳಿ ಒಂದು ಸಂಪೂರ್ಣವಾದ ಒಂದು ವಿಡಿಯೋನ ನೀವು ನೋಡಿರಿ, ಗೊತ್ತಾಗ್ತೈತೆ ನಿಮಗೂ. ಒಂದು ವಿಡಿಯೋ ನೋಡೋಕೆ ಒಂದು ಅರ್ಥ ಆಗ್ತೈತಿ. ಮತ್ತೇನಪ್ಪ ಅಂತಂದರೆ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಮತ್ತು ಅರ್ಧಂಬರ್ಧ ನೋಡೋಕೆ ಹೋಗ್ಬಿಡ್ರಿ, ಯಾಕಂದ್ರೆ ಅರ್ಥ ಆಗೋದಿಲ್ಲ. ಅದೇನಾಯಿತು ಇದೇನಾಯ್ತು ಅಂತೆ ಮತ್ತೆ ಕಮೆಂಟ್ ಮಾಡೋದು ಬೇಡ. ಈಗ ಒಂದು ಪೂರ್ತಿಯಾದ ಒಂದು ವಿಡಿಯೋ ನೋಡಿರಿ. ಈ ಥರ ಒಂದು ವಾಲನ್ನು ಹಾಕ್ಕೊಂಡು ನಾವು ಈಗ ಕಂಪ್ಲೀಟಾಗಿ ಒಂದು ಏನಂತೀವಿ ಪೈಪ್ ಎಲ್ಲ ಜೋಡಿಸ್ಕೊಂಡು ಅದಕ್ಕೆ ಬೇಕಾಗಿದ್ದ ಒಂದು ಏನಪ್ಪ ಅಂತಂದ್ರೆ ಒಂದು ಬೆಂಡ್ ಆಗಲಿ, ವಾಲ್ ಆಗಲಿ, ಒಂದು ಏರ್ ವಾಲ್ ಆಗಲಿ, ಈ ಥರ ಕಂಪ್ಲೀಟಾಗಿ ಒಂದು ಕೆಲಸನ ಒಂದು ರೆಡಿ ಮಾಡಿ ಇಟ್ಕೊಂಡು ಹಾಕ್ಕೊಂಡಿದ್ದೀವಿ. ಈಗೇನಪ್ಪ ಅಂತಂದ್ರೆ ಒಂದು ಈಗ ಲ್ಯಾಟ್ರಲ್ ಪೈಪನ್ನು ಒಂದು ಮತ್ತು ಸ್ಟಾರ್ಟ್ರು ಒಂದು ಹೆಸರನ್ನ ಹಾಕ್ಕೊಂಡು ಒಂದು ಲ್ಯಾಟ್ರಲ್ ಪೈಪ್ ಹಾಕ್ಕೊಂಡ್ರೆ ಇದೊಂದು ಕೆಲಸನ ಒಂದು ಹತ್ರಕ್ಕೆ ತಂದಂಗೆ. ಈಗ ನೋಡಿರಿ, ಈ ಥರ ಒಂದು ಕನಾ ಕಂಪ್ನಿ ಒಂದು ವಾಲನ್ನು ಒಂದು ರೆಡಿ ಮಾಡಿಟ್ಕೊಂಡು ಇದು ಒಂದು ವಾಲು ಮತ್ತು ಇದೊಂದು ಟೀ ಒಂದು ಏನಪ್ಪ ಅಂತಂದ್ರೆ ಬೆಸ್ಟ್ ರೀ. ಇದೊಂದು ಐಡಿಯಾ ಇದೊಂದು. ಯಾಕಂತಂದ್ರೆ ಅಲ್ಲೇ ವಾಲ್ ಇರ್ತದೆ, ಅಲ್ಲೇ ಟೀ ಇರ್ತದೆ. ನಿಮಗೆ ಬೇಕಾದಾಗ ಮತ್ತು ವಾಲ್ ತಿರ್ಗಿಸಕ್ಕೆ ಬೇರೆ ಕಡೆ ಜಾಗ ಹುಡುಕ್ಬೇಕಂತೇನಿಲ್ಲ, ಅದೇ ಜಾಗದಾಗ ಅಲ್ಲೇ ವಾಲ್ ಇರ್ತದೆ. ಬೇಡ ಅಂತಂದ್ರೆ ವಾಲಿಗೆ ಹಾಕ್ಕೊಳ್ಳೋದು, ಇಲ್ಲ ಅಂತಂದ್ರೆ ನೀವು ಬೇರೆ ಸಪ್ರೇಟಾಗಿ ನೀರು ಬೇಕಂತಂದ್ರೆ ಅದೊಂದು ಟೀ ಸಿಸ್ಟಮ್ ಇಟ್ಕೊಂಡಿರ್ತಲ್ಲ, ಆ ಥರ ಒಂದು ಟೀಯನ್ನು ನೀರು ಬಿಟ್ಕೊಳ್ಬೇಕು, ಒಂದು ಅನುಕೂಲ ಆಕೈತಿ. ನೋಡಿರಿ, ಇದೊಂದು ಈ ಕಂಪ್ಲೀಟಾಗಿ ಇದೊಂದು ಏನಪ್ಪ ಅಂತಂದ್ರೆ ಒಂದು 2 ವರ್ಷದ ಒಂದು ಅಡಿಕೆ ತೋಟ ರೀ ಇದು. ಈ ಒಂದು ಅಡಿಕೆ ತೋಟಕ್ಕೆ ಮೊದಲಿಗೆ ಒಂದು ಡ್ರಿಪ್ ಇಲ್ದೇ ಒಂದು ಈ ದೊಡ್ಡ ಜಟ್ಟು ನೀರನ್ನು ಹಾಕ್ಕೊಂಡು ಮತ್ತು ಹಾಯಿ ನೀರನ್ನು ಬಿಟ್ಕೊಂಡು ತೋಟನೆಲ್ಲ ಗಬ್ಬೆಬ್ಸಿಟ್ಟಿದ್ರು. ಈಗೇನಪ್ಪ ಅಂತಂದ್ರೆ ಒಂದು ರೈತರು ಒಂದು ಡ್ರಿಪ್ ಇರಿಗೇಷನ್ ಸಿಸ್ಟಮನ್ನು ಮಾಡ್ಸಾಕತ್ತಾರ. ಈ ಥರ ಒಂದು ಒಂದು ಏನಪ್ಪ ಅಂದ್ರೆ ಒಂದು ಕಡಿಮೆ ಖರ್ಚೊಳಗೆ ಒಂದು ಅತಿ ಕಡಿಮೆ ಅಂತಂದ್ರೆ ಒಂದು ಸಿಂಪಲ್ಲಾಗಿ ಒಂದು ಓಲ್ಡ್ ಪದ್ಧತಿ ಒಳಗೆ ಒಂದು ಏನೋ ಒಂದು ಈ ಒಂದು ಡ್ರಿಪ್ಪನ್ನು ಸಿಸ್ಟಮ್ ಮಾಡ್ಕೊಳತ್ತಾರ. ನೋಡಿರಿ ಸ್ನೇಹಿತರೆ, ಈಗ ಒಂದು ಲ್ಯಾಟ್ರಲ್ ಪೈಪ್ನೆಲ್ಲ ಹಾಕ್ಕೊಂಡಿದ್ದೀವಿ. ಈಗ ಹಾಕೊಂಡಾದ್ಮೇಲೆ ಒಂದು ಏನಪ್ಪ ಅಂತಂದ್ರೆ ಒಂದು ಡ್ರಿಪ್ಪರು ಮತ್ತು ಒಂದು ಕಂಪ್ಲೀಟಾಗಿ ಒಂದು ಲ್ಯಾಟ್ರಲ್ ಹಾಕ್ಕೊಂಡು ಇದೊಂದು ಲಾಸ್ಟಿಗೆ ಅಂದ್ರೆ ಕಡಿಮೆ ಗಿಡ ಇದ್ದಲ್ಲಿ ಒಂದು 1.25 ಇಂಚಿಂದ ಒಂದು ಪೈಪನ್ನ ಹಾಕ್ಕೊಂಡು ಅದಕ್ಕೊಂದು ವಾಲ್ ಹಾಕ್ಕೊಂಡು ಒಂದು ಕಡಿಮೆ ಗಿಡ ಇದ್ದಲ್ಲಿ ಲೆಂತ್ ಕಡಿಮೆ ಇರೋ ಜಾಗದಕ್ಕೆ ಈ ಥರ ಒಂದು ಹಾಕ್ಕೊಂಡಿದ್ದೀವಿ. ನೋಡಿ ಸ್ನೇಹಿತರೆ, ಮತ್ತು ಈಗೇನಪ್ಪ ಅಂತಂದ್ರೆ ಇದು ಒಂದು ಅದು ಒಂದು ಹೇಳ್ದಂಗೆ ಇದೊಂದು ಸಿಂಪಲ್ ಆಗಿ ಹೋದಿರುವಂಥ ವಾಲು ಮತ್ತು ಈ ಟೀ ಸಿಸ್ಟಮ್ನ ಒಂದು ಬೆಸ್ಟ್ ಐಡಿಯಾದಿಂದ ಒಂದು ಇಲ್ಲೇ ನಮಗೆ ನೀರು ಕಡಿಮೆ ಬೇಕು, ಬೇರೆ ಯಾವುದಕ್ಕೂ ಒಂದು ನೀರು ಯೂಸ್ ಮಾಡ್ಕೋಬೇಕಂತಂದ್ರೆ ಅಲ್ಲೇ ಒಂದು ಟೀ ಎಬ್ಬಿಸ್ಕೊಂಡು ಈ ಥರ ಒಂದು ಸಿಸ್ಟಮನ್ನು ಒಂದು ವಾಲ್ ಹಾಕ್ಕೊಂಡು ಇದೊಂದು ಒಂದು ಮಾಡಿಟ್ಟಿದ್ದೇವೆ ರೀ. ಒಂದಷ್ಟು ಮತ್ತು ವೈಸರ್ನೆಲ್ಲ ಕಂಪ್ಲೀಟ್ ಒಂದು ಹಾಕ್ಕೊಂಡು ರೆಡಿ ಮಾಡಿ. ಈಗೇನಪ್ಪ ಅಂದ್ರೆ ನೋಡಿ, ಈಗ ಕಂಪ್ಲೀಟಾಗಿ ಒಂದು ಏರ್ ವಾಲ್ ಹತ್ರ ಒಂದು ಲಾಸ್ಟ್ ಲೈನ್ ಏನೈತಲ್ಲ ಆ ಲಾಸ್ಟ್ ಲೈನು ಒಂದು ಹಾಕ್ಕೊಂಡು ಈಗ ಒಂದು ಕೆಲಸನ ಒಂದು ಈಗೇನೋ ಒಂದು ಡ್ರಿಪ್ಪರು ಮತ್ತು ಏರ್ ಫಿಲ್ಟ್ರು ಮತ್ತು ಒಂದು ಇದನ್ನೆಲ್ಲ ಹಾಕ್ಕೊಂಡು ಈಗ ಒಂದು ಕಂಪ್ಲೀಟ್ ಒಂದು ಕೆಲಸನ ಮುಗಿಸ್ತಾ ಇದ್ದೀವಿ. ಈಗ ನೋಡೋ ಡ್ರಿಪ್ಪರನ್ನು ಹಾಕ್ಕೊಂಡಾಯಿತು. ಸ್ನೇಹಿತರೆ, ಈಗ ಮತ್ತೇನಪ್ಪ ಅಂತಂದರೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಈ ಒಂದು ವಿಡಿಯೋನ ಎಂಡಿಂಗ್ ಮಾಡ್ತಾ ಇದ್ದೀನಿ. ಇಲ್ಲಿ ಇದೇ ರೀತಿ ಒಂದು ಒಳ್ಳೊಳ್ಳೆ ವಿಡಿಯೋಗಳು ಬರ್ತಿರ್ತವೆ. ನಿಮಗೊಂದು ರೈತರಿಗೆ ಅಥವಾ ಒಂದು ಅಡಿಕೆ ತೋಟ ಮಾಡುವವರ ಒಂದು ಡ್ರಿಪ್ ಇರಿಗೇಷನ್ ಮಾಡುವವರಿಗೆ ಒಂದು ಅನುಕೂಲ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ. ದಯವಿಟ್ಟು ಒಂದು ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು ಅನ್ಕೊಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.